ನಮಸ್ಕಾರ. ಹಸಿರು ಹೊನ್ನು ಸರಣಿ ಕಾರ್ಯಕ್ರಮದ ಈ ವಿಶೇಷ ಸಂಚಿಕೆಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸಮಸ್ತ ಪುಟಾಣಿಗಳಿಗೆ ಮಕ್ಕಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಮನುಷ್ಯರಲ್ಲಿ ಮಕ್ಕಳೆಂದರೆ ಎಷ್ಟು ಅಕ್ಕರೆ ಪ್ರೀತಿ ಇರುತ್ತೋ ಅದೇ ರೀತಿ ಪ್ರಕೃತಿಯಲ್ಲಿರುವ ಪ್ರಾಣಿ ಪಕ್ಷಿಗಳಿಗೂ ತಮ್ಮ ಮರಿಗಳನ್ನು ಕಂಡರೆ ಅಷ್ಟೇ ಅಕ್ಕರೆ ಇರುತ್ತೆ. ಇನ್ನು ಪ್ರಾಣಿ ಪಕ್ಷಿಗಳು ಕೂಡ ತಮ್ಮ ಮರಿಗಳನ್ನು ಲಾಲಿಸಿ ಪೋಷಿಸಿ ಅವುಗಳಿಗೆ ಬುದ್ಧಿಗಳನ್ನು ತಿಳಿಸ್ಕೊಡುತ್ತೆ. ಈ ಬಗ್ಗೆ ಕುತೂಹಲಕರ ವಿಷಯಗಳನ್ನು ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗಿದ್ದಾರೆ ಶಿಕಾರಿಪುರ ವಲಯ ಅರಣ್ಯಾಧಿಕಾರಿ ರೇವಣಸಿದ್ಧಯ್ಯ ಬಿ ಹಿರೇಮಠ ಅವರು. ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ.
ಸರ್, ಪ್ರಥಮವಾಗಿ ಮನುಷ್ಯನಿಗಿಂತ ಸಸ್ಯಗಳಿಗಿಂತ ಪ್ರಾಣಿ ಪಕ್ಷಿಗಳಲ್ಲಿ ಸಂತಾನ ಪಾಲನೆ ಹೇಗೆ ಭಿನ್ನವಾಗಿರುತ್ತೆ ಅನ್ನೋದನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿ.
ಮೊದಲನೇದಾಗಿ ಒಂದು ಮಾರ್ಕಂಡೇಯ ಮುನಿ ಪ್ರಣೀತದಲ್ಲಿ ಒಂದು ಶ್ಲೋಕ ಬರುತ್ತೆ. ಅದು ಹೀಗೆ ಹೇಳುತ್ತೆ: ಯಾವತ್ ಭೂಮಂಡಲ ದತ್ತೆ ಸಮೃಗ ವನಕಾನನಂ ತಾವತ್ತಿಷ್ಠತಿ ಮೇದಿನ್ಯಾಂ ಸಂತತಿ ಪುತ್ರ ಪೌತ್ರಿಕೆ ಅಂಥೇಳಿ. ಈ ಶ್ಲೋಕದ ಅರ್ಥ ಏನಂದರೆ, ಭೂಮಿಯ ಮೇಲೆ ಬರೀ ಗಿಡ ಮರಗಳಷ್ಟೇ ಅಲ್ಲದೆ ಅವುಗಳು ಅಲ್ಲದೇ ಪ್ರಾಣಿಗಳು ಇಂದ ಸಮೃದ್ಧವಾಗಿರ್ತಕ್ಕಂಥ ಕಾಡಿದ್ದರೆ ಮಾತ್ರ ಅದು ಮುಂದಿನ ಸಂತತಿಗೆ ಆಶ್ರಯವಾಗಬಲ್ಲದು ಅಂಥೇಳಿ. ಆ ನಿಟ್ಟಿನಲ್ಲಿ ಈ ಭೂಮಿಯ ಮೇಲೆ ಇರುವೆಯಿಂದ ಹಿಡಿದು ದೊಡ್ಡ ಗಾತ್ರದ ಪ್ರಾಣಿಗಳವರೆಗೂ ಕೂಡ ಜೀವಿಗಳು ಇರಬೇಕಾದಂಥದ್ದು ಅವಶ್ಯಕತೆ ಕೂಡ ಇದೆ. ಆ ನಿಟ್ಟಿನಲ್ಲಿ ಪ್ರತಿಯೊಂದು ಪ್ರಾಣಿಗಳು ಕೂಡ ತಮ್ಮದೇ ಆದ ಸಂತಾನವನ್ನು ಮಾಡಿಕೊಂಡು ಅದನ್ನು ಪಾಲನೆ ಪೋಷಣೆ ಮಾಡುವಂಥ ಜವಾಬ್ದಾರಿಯನ್ನು ಹೊಂದ್ಕೊಂಡಿರುತ್ತೆ. ಅದರಲ್ಲಿ ಪ್ರಮುಖವಾಗಿ ಸಸ್ಯಗಳು ಮತ್ತು ಪ್ರಾಣಿಗಳಲ್ಲಿ ಹೇಗೆ ವಿಭಿನ್ನವಾಗಿರುತ್ತೆ ಅಂದರೆ, ಸಸ್ಯಗಳು ಏನು ಮಾಡ್ತೇವೆ ಅಂದರೆ ತಾವು ಹೂವಾಗಿ ಕಾಯಿ ಬಿಟ್ಟು ಕಾಯಿ ಬೀಜವನ್ನು ಪ್ರಸಾರ ಮಾಡ್ತೇವೆ. ವಿವಿಧ ಮಾಧ್ಯಮಗಳ ಮೂಲಕ ಪ್ರಸಾರವನ್ನು ಮಾಡಿ ಅಲ್ಲಿ ಬೀಜ ಹುಟ್ಟುತ್ತೆ. ಅಲ್ಲಿಯ ಭೌತಿಕ ಅಂಶಗಳ ಮೇಲೆ ಮಾತ್ರ ಅದು ಅದರ ಯಶಸ್ಸು ನಿರ್ಧಾರ ಆಗುತ್ತೆ, ಗಿಡ ಹುಟ್ಟೋದು. ಅಲ್ಲಿ ತಾಯಿಯ ಪಾತ್ರ ಯಾವುದೂ ಇಲ್ಲ, ತಾಯಿ ಸಸ್ಯ ಪಾತ್ರ ಯಾವುದೂ ಇರೋದಿಲ್ಲ. ಅದನ್ನೇ ಪ್ರಾಣಿಗಳಿಗೆ ಹೋಲಿಸೋದಾದರೆ ಇಲ್ಲಿ ಪ್ರಾಣಿಗಳ ತಾಯಿ ಅಥವಾ ಪೋಷಕ ಎರಡೂ ಕೂಡ ಜವಾಬ್ದಾರಿಯನ್ನು ಇಟ್ಕೊಂಡು ಕಾಳಜಿಯಿಂದ ಪಾಲನೆ ಪೋಷಣೆ ಮಾಡಿದಲ್ಲಿ ಮಾತ್ರ ಅದು ಬದುಕುಳಿಲಿಕ್ಕೆ ಸಾಧ್ಯ ಇದೆ.
ಸೊ ಇದರಲ್ಲಿ ಭಿನ್ನವಾಗಿರುತ್ತೆ ಅಂತ ಹೇಳ್ತೀರಿ ಪ್ರಾಣಿ ಪಕ್ಷಿಗಳಲ್ಲಿ ಕೂಡ.
ಭಿನ್ನವಾಗಿರುತ್ತೆ. ಹೌದು.
ಇನ್ನು ಪ್ರಾಣಿಗಳನ್ನು ವರ್ಗೀಕರಣ ಮಾಡೋದಾದರೆ ಮೇಲ್ವರ್ಗ ಮತ್ತು ಕೆಳವರ್ಗದ ಪ್ರಾಣಿಗಳು ಅಂತ ಹೇಳ್ತಾರೆ. ಆ ಒಂದು ಮೇಲ್ವರ್ಗ ಕೆಳವರ್ಗದ ಪ್ರಾಣಿಗಳಲ್ಲಿ ಯಾವ ರೀತಿ ಸಂತಾನ ಪಾಲನೆ ಇರುತ್ತೆ?
ಕೆಳವರ್ಗ ಮತ್ತು ಮೇಲ್ವರ್ಗ ಅಂತೇಳಿ ಅಂದರೆ ವಿಕಾಸದ ಹಾದಿಯಲ್ಲಿ ಮೊದಲಿಗೆ ಬಂದಂಥ ಪ್ರಾಣಿಗಳು ಅವು ಕೂಡ ಇದ್ದಾವೆ. ಹಾಗೆ ವಿಕಾಸ ಹೊಂದಿ ಮೇಲ್ವರ್ಗಕ್ಕೆ ಸೇರಿದಂತಹ ದೊಡ್ಡ ದೊಡ್ಡ ಪ್ರಾಣಿಗಳು ಕೂಡ ಇದ್ದಾವೆ. ಇವುಗಳಲ್ಲಿ ವ್ಯತ್ಯಾಸ ಇದ್ದೇ ಇದೆ.
ಅಂದರೆ ಯಾವ ಪ್ರಾಣಿಗಳು ಬರುತ್ತೆ ಮೇಲ್ವರ್ಗಕ್ಕೆ ಹೋಲಿಸಿದಾಗ? ಯಾವ ಪ್ರಾಣಿಗಳು ಬರುತ್ತೆ?
ಕೆಳವರ್ಗದ ಪ್ರಾಣಿಗಳು ಅಂತ ಹೇಳಿದರೆ ನಾವು ಮೀನು, ಕಪ್ಪೆ, ಈ ಥರ ಜೇಡ ಇರ್ಬೋದು, ಇವೆಲ್ಲ ಸೇರ್ತವೆ. ಇವುಗಳಲ್ಲಿ ಸಂತಾನ ಪಾಲನೆ ಹೇಗಿರುತ್ತೆ ಅಂತ ಹೇಳಿದರೆ, ಇವು ಹೆಚ್ಚು ಪ್ರಮಾಣದಲ್ಲಿ ಅವುಗಳಂದ್ರೆ ಅಸಂಖ್ಯಾತ, ಕೆಲವೊಂದು ಸಾರಿ ಕೌಂಟ್ ಮಾಡೋಕ್ಕಾಗಲ್ಲ ಅಷ್ಟೊಂದು ಮೊಟ್ಟೆಗಳನ್ನಿಟ್ಟು ಅವುಗಳು ಸಂತಾನವನ್ನು ಉತ್ಪತ್ತಿ ಮಾಡ್ತವೆ.
ಆದರೆ ಈ ಮುಂದೆ ಮೇಲ್ವರ್ಗದ ಪ್ರಾಣಿಗಳಲ್ಲಿ ಏನಾಗುತ್ತೆ ಅಂದರೆ, ಉದಾಹರಣೆಗೆ ಆನೆ ಆಗಿರ್ಬೋದು, ಸಿಂಹ, ಹುಲಿ, ಕರಡಿ ಈ ಥರದ ಪ್ರಾಣಿಗಳಲ್ಲಿ ವಿಕಾಸದ ಹಂತವನ್ನು ಚೆನ್ನಾಗಿ ಹೊಂದಿ ಇರ್ತಕ್ಕಂಥ ಮೇಲ್ವರ್ಗದ ಪ್ರಾಣಿಗಳಲ್ಲಿ ಅವು ಸಂತಾನ ಕಡಿಮೆ ಸಂಖ್ಯೆಯಲ್ಲಿರುತ್ತೆ. ಹಾಗಾಗಿ ಬಹಳ ಪ್ರಾಮುಖ್ಯತೆಯನ್ನು ಕೊಡ್ತವೆ. ಕೆಳವರ್ಗದ ಪ್ರಾಣಿಗಳಲ್ಲಿ ಏನಾಗುತ್ತೆ ಅಂದರೆ, ಅದು ಮರಿಗಳನ್ನು ಮಾಡಿ, ಅಂದರೆ ಮೊಟ್ಟೆ ಇಟ್ಟು ಮರಿಗಳ ಆದಮೇಲೆ ಅದು ಅದಕ್ಕೊಂದಿಷ್ಟು ಆಹಾರವನ್ನು ಕೊಡಲಿಕ್ಕೆ ವ್ಯವಸ್ಥೆ ಮಾಡಿ ಅವು ಕೈ ಬಿಟ್ಬಿಡ್ತದೆ. ನೆಕ್ಸ್ಟ್ ಅದನ್ನು ಕಂಟಿನ್ಯೂ ಮಾಡಲ್ಲ. ಹಾಗೆ ಆದರೆ ಮೇಲ್ವರ್ಗದಲ್ಲಿ ಹಾಗಾಗೋದಿಲ್ಲ. ಅದು ಸ್ವತಂತ್ರವಾಗಿ ಜೀವಿಸೋ ತನಕ ಆ ಪಾಲನೆಯನ್ನು ಮಾಡಿ ಪ್ರಾಣಿಗಳು ಅವುಗಳನ್ನು ಬಿಟ್ಕೊಡ್ತವೆ. ಇಲ್ಲಿ ಕೆಳವರ್ಗದ ಪ್ರಾಣಿಗಳಲ್ಲಿ ಉದಾಹರಣೆಗೆ ಏನಾಗುತ್ತೆ ಅಂದರೆ, ಒಂದು ಜೇಡ ಇದೆ. ಆ ಜೇಡ ಏನು ಮಾಡುತ್ತೆ ಅಂತ ಹೇಳಿದರೆ, ಒಂದು ಯಾವುದೋ ಒಂದು ಹುಳವನ್ನು ಮೂರ್ಛೆಗೊಳಿಸುತ್ತೆ. ಮೂರ್ಛೆಗೊಳಿಸಿ ತನ್ನ ಏನು ಗೂಡಲ್ಲಿಟ್ಟಿರುತ್ತೆ, ಗೂಡಲ್ಲಿ ಅದನ್ನ ಇಟ್ಟ ಮೇಲೆ ಅದ್ರ ಮೇಲೆ ಮೊಟ್ಟೆ ಇಡುತ್ತೆ. ಮೊಟ್ಟೆ ಇಟ್ಟು ಆ ಗೂಡನ್ನು ಮುಚ್ಚಿಬಿಡುತ್ತೆ. ನಂತರ ಮೊಟ್ಟೆಯಿಂದ ಹೊರ ಬಂದಂಥ ಏನು ಜೇಡ ಇದಾವಲ್ಲ, ಜೇಡದ ಮರಿಗಳು ಆ ಪ್ರಾಣಿಯನ್ನು ತಿಂದು ಅವು ಬೆಳವಣಿಗೆಯನ್ನು ಹೊಂದ್ತವೆ. ಇಲ್ಲಿ ಯಾವುದೋ ಒಂದು ಪ್ರಾಣಿಯನ್ನು ಸಾಯಿಸ್ತು ಅಂಥೇಳಿ ಏನು ಮಮಕಾರ ಅದೆಲ್ಲ ಬರಲ್ಲ. ಇದು ಸಹಜ ಕ್ರಿಯೆ. ಇದು ನೈಸರ್ಗಿಕ ಕ್ರಿಯೆಗಳು.
ನೈಸರ್ಗಿಕ ಕ್ರಿಯೆಗಳು ಇದೆಲ್ಲ, ಸೊ ಇನ್ನ ಮರಿ ಆಗೋ ಮುಂಚೆನೆ ಅದಕ್ಕೆ ಆಹಾರನ ಸಿದ್ಧ ಮಾಡಿಟ್ಟು ಆಮೇಲೆ
ನಡೆಯುತ್ತೆ. ನಂತರದಲ್ಲಿ ಆ ಮರಿ ಏನಾಗುತ್ತೆ ಏನು ಅನ್ನೋದನ್ನ ಅದು ತಲೆ ಕೆಡಿಸ್ಕೊಳಕ್ ಹೋಗೋದಿಲ್ಲ ಕೆಳವರ್ಗದ ಪ್ರಾಣಿಗಳಲ್ಲಿ. ಈ ರೀತಿ.
ಸೊ ಸಂಖ್ಯೆಯಲ್ಲಿ ಜಾಸ್ತಿ ಇರೋದ್ರಿಂದ ಅದನ್ನ ಕೆಳವರ್ಗ ಅಂತ ವರ್ಗೀಕರಣ ಮಾಡಿದ್ದಾರೆ.
ಆಮೇಲೆ ಅಂದ್ರೆ ಮೊಟ್ಟೆ ಹಿಡಿದು ಅಥವಾ ಜೀವಿಗಳು ಹೆಚ್ಚು ಪ್ರಮಾಣದಲ್ಲಿ ಉತ್ಪತ್ತಿ ಮಾಡುತ್ತೆ. ಅದು ಎಲ್ಲಿ ಸಂತಾನದ ಪ್ರಮಾಣ ಜಾಸ್ತಿ ಇರುತ್ತೋ ಅಲ್ಲಿ ಪಾಲನೆಯ ಅಗತ್ಯತೆ ಕಡಿಮೆ ಇರುತ್ತೆ. ಅದನ್ನೇ ನಾವು ಮನುಷ್ಯನ ನೋಡಿ ಅಥವಾ ದೊಡ್ಡ ಪ್ರಾಣಿಗಳಲ್ಲಿ ಅಲ್ಲಿ ಸಂತಾನದ ಸಂಖ್ಯೆ ಕಡಿಮೆ ಇರುತ್ತೆ, ಮತ್ತು ದುರ್ಬಲ ಸಂತಾನ ಅಂದರೆ ಕೆಲವೇ ಬೆರಳೆಣಿಕೆ ಸಂಖ್ಯೆಯಲ್ಲಿ ಸಂತಾನ ಇರುತ್ತೆ. ಅಲ್ಲಿ ಪಾಲನೆ ಪೋಷಣೆಯ ಅಗತ್ಯತೆ ಹೆಚ್ಚಿರುತ್ತೆ. ಈ ವ್ಯತ್ಯಾಸವನ್ನು ನಾವು ಕಾಣ್ಬೋದು.
ಇನ್ನು ಸಸ್ತನಿಗಳಲ್ಲಿ ನಾವು ನೋಡೋದಾದರೆ ಹಾಲುಣಿಸಿ ತಮ್ಮ ಮರಿಗಳನ್ನು ಪೋಷಿಸ್ತವೆ. ಈ ಆನೆ, ಕುದುರೆ, ಒಂಟೆ ಆಗಿರ್ಬೋದು, ಮತ್ತು ಕಾಂಗ್ರೂ, ಹೀಗೆ ಎಲ್ಲ ಸಸ್ತನಿಗಳು ತಮ್ಮ ಮರಿಗಳನ್ನು ಇತರ ಪ್ರಾಣಿಗಳಿಂದ ಹೇಗೆ ಭಿನ್ನವಾಗಿ ಅವು ಪಾಲನೆಯನ್ನು ಮಾಡುತ್ತವೆ?
ಈ ಪ್ರಾಣಿಗಳಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ಸಸ್ತನಿಗಳು. ಸಸ್ತನಿಗಳು ನಮಗೆಲ್ಲ ತಿಳಿದಿರೋ ಹಾಗೆ ತಾವು ಮರಿ ಹಾಕಿ, ನೇರವಾಗಿ ಮರಿಯನ್ನು ಹಾಕಿ ಅವನ್ನ ಎದೆ ಹಾಲನ್ನು ಉಣಿಸುವುದರ ಮೂಲಕ ಅವುಗಳನ್ನು ಮರಿಗಳನ್ನು ಬೆಳೆಸ್ತವೆ. ಇಲ್ಲಿ ನಾವು ನೋಡ್ಬೋದು ಸಸ್ತನಿಗಳು ಉದಾಹರಣೆಗೆ ಹುಲಿ, ಚಿರತೆ, ಕರಡಿ ಆಗಿರ್ಬೋದು, ಆನೆ ಆಗಿರ್ಬೋದು, ಇವೆಲ್ಲ ಪ್ರಾಣಿಗಳು, ಜಿಂಕೆ ಆಗಿರ್ಬೋದು, ಇವೆಲ್ಲ ಏನು ಮಾಡ್ತವೆ ಅಂದರೆ ಮರಿ ಹಾಕಿದ ತಕ್ಷಣ ಅದು ಅದರ ಭ್ರೂಣದ ಪೊರೆ ಇರುತ್ತೆ. ಹಾಗೆಯೇ ಭೂಮಿ ಮೇಲೆ ಬಂದ ತಕ್ಷಣ ಆ ಪೊರೆಯನ್ನು ನೆಕ್ಕಿ ಅದನ್ನು ತಿಂತವೆ, ನೆಕ್ಕಿ ಅದನ್ನು ಸ್ವಚ್ಛಗೊಳಿಸ್ತವೆ. ಅಂದರೆ ಸಸ್ತನಿಗಳಲ್ಲಿ ಮರಿ ಹಾಕಿದ ತಕ್ಷಣ ಮೊದಲನೇ ಕೆಲಸ ಏನಂದರೆ ಅದನ್ನು ಕ್ಲೀನ್ ಮಾಡುವಂಥ ಕೆಲಸ. ಅಷ್ಟೇ ಅಲ್ಲದೆ ಏನು ಮಾಡುತ್ತೆ ಅಂದರೆ ಅದು ಕರುಳ ಬಳ್ಳಿ ಇರುತ್ತೆ, ಆ ಕರುಳ ಬಳ್ಳಿನ ಜಗಿಯುತ್ತೆ ಕೆಲವು ಪ್ರಾಣಿಗಳು. ಅಷ್ಟೇ ಅಲ್ಲದೆ ಆ ಪ್ರಾಣಿಗಳಲ್ಲಿ ಮೂಗಿನ ಹೊಳ್ಳೆ ಅಲ್ಲೆಲ್ಲ ಲೋಳೆಯಂಥ ಪದಾರ್ಥ ಇರುತ್ತೆ, ಅದನ್ನು ಕೂಡ ನೆಕ್ಕಿ ಸ್ವಚ್ಛಗೊಳಿಸುತ್ತೆ, ಅಂದರೆ ಉಸಿರಾಟ ಕ್ರಿಯೆ ಸರಾಗವಾಗಲಿ ಅಂತೇಳಿ. ಮತ್ತು ಇನ್ನೊಂದು ವಿಶೇಷ ಏನಂದರೆ ಅದರ ಚರ್ಮವನ್ನು ಸ್ವಚ್ಛ ಮಾಡಿದ ನಂತರ ಯಾಕೆ ಸ್ವಚ್ಛ ಮಾಡುತ್ತೆ ಅಂದರೆ ಅಲ್ಲಿಯವರೆಗೆ ತಾಯಿಯ ಗರ್ಭದೊಳಗಿರುತ್ತೆ, ಹೊರಗಿನ ಪ್ರಪಂಚಕ್ಕೆ ಹೊಂದ್ಕೊಳ್ಬೇಕಲ್ಲ, ಆ ವಾತಾವರಣಕ್ಕೆ ಹೊಂದ್ಕೊಳ್ಳಿಕ್ಕೆ ಸಿದ್ಧಪಡಿಸ್ತಕ್ಕಂಥ ಕೆಲಸವನ್ನು ಈ ಸಸ್ತನಿಗಳು ಬಹಳ ಚೆನ್ನಾಗಿ ಮಾಡ್ತವೆ. ಮತ್ತು ಮುಂದುವರೆದ ಏನು ಅಂದರೆ ಈ ಪ್ರಾಣಿಗಳು ಎದೆ ಹಾಲನ್ನು ಉಣಿಸ್ತವೆ. ಇದು ಬಹಳ ವಿಶೇಷವಾದಂಥದ್ದು. ಈ ಹಾಲು ಒಂದು ಪರಿಪೂರ್ಣ ಆಹಾರ ಇದು. ಆಮೇಲೆ ಇನ್ನೊಂದು ಏನಾಗುತ್ತೆ ಅಂದರೆ ಈ ಮರಿಗಳು ತಾಯಿಯ ಜೊತೆಗೆ ಶಾರೀರಿಕ ಸ್ಪರ್ಶದ ಮೂಲಕ ಎದೆ ಹಾಲನ್ನು ತಗೊಳ್ಳೋದ್ರಿಂದ ಇನ್ನೂ ಅವೆರಡರ ಬಾಂಧವ್ಯ ಚೆನ್ನಾಗಾಗುತ್ತೆ. ಜನ್ಮದಾತ ಮತ್ತು ಮರಿಗಳ ನಡುವಿನ ಬಾಂಧವ್ಯ ಬಹಳಷ್ಟು ಗಟ್ಟಿಗೊಳ್ಳುತ್ತೆ. ಹಾಗೆಯೇ ಆ ಹಾಲೇನಿದೆಯಲ್ಲ ಅದೊಂದು ಪರಿಪೂರ್ಣ ಆಹಾರ ಅಂತ ಹೇಳ್ತೀವಿ. ಅದರಲ್ಲಿ ಎಲ್ಲ ಪೋಷಕಾಂಶಗಳು ಇರ್ತವೆ, ಪ್ರಮುಖವಾಗಿ ಪ್ರೋಟೀನ್ ಮತ್ತು ಫ್ಯಾಟ್ ಇರುತ್ತೆ. ಅದು ಬೇರೆ ಬೇರೆ ಸ್ಪೀಸೀಸ್ಗೆ ಬೇರೆ ಬೇರೆ ಇರುತ್ತೆ. ಈಗ ಉದಾಹರಣೆಗೆ ಮಂಗಗಳಲ್ಲಿ, ವಾನರ ಅಂತ ಏನು ಹೇಳ್ತೀವಿ, ಮಂಗಗಳಲ್ಲಿ ಏನಿರುತ್ತೆ 3% ಕೊಬ್ಬಿರುತ್ತೆ ಹಾಲಲ್ಲಿ. ಅದೇ ಹುಲಿಗಳಲ್ಲಿ 6% ಇರುತ್ತೆ, ಮನುಷ್ಯರಲ್ಲಿ 4% ಇರುತ್ತೆ. ಹೀಗೆ ಸಂಕುಲದಿಂದ ಸಂಕುಲಕ್ಕೆ
ಬದಲಾಗ್ತಾ ಇರುತ್ತೆ, ವ್ಯತ್ಯಾಸ ಇರುತ್ತೆ
ಇರುತ್ತೆ. ಆ ನಂತರದಲ್ಲಿ ಸಣ್ಣ ಈ ಸಸ್ತನಿಗಳು ಏನು ಮಾಡ್ತವೆ ಅಂದರೆ ಇಷ್ಟೆಲ್ಲ ಸ್ವಚ್ಛಗೊಳಿಸಿ ಎದೆ ಹಾಲನ್ನು ಕೊಟ್ಟ ನಂತರ ಅವುಗಳ ಪ್ರಾಣಿಗಳನ್ನು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಕರ್ಕೊಂಡು ಹೋಗೋದಿದೆಲ್ಲ ಭಾಳ ಸ್ವಾರಸ್ಯಕರ ಇದೆ. ಈಗ ಉದಾಹರಣೆಗೆ ಬೆಕ್ಕಿನ ಜಾತಿಗೆ ಸೇರಿದಂಥ ಪ್ರಾಣಿಗಳು, ನಮ್ಮ ಸಿಂಹ, ಹುಲಿ, ಚಿರತೆ ಇವೆಲ್ಲ, ಹಾಗೆಯೇ ಕರಡಿನೂ ಕೂಡ ಏನು ಮಾಡುತ್ತೆ ಅಂದರೆ ಮರಿಗಳನ್ನು ಅದರ ಕುತ್ತಿಗೆ ಭಾಗದಲ್ಲಿ ಬಾಯಿ ಹಾಕಿ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ತೊಗೊಂಡೋಗುತ್ತೆ. ನಮಗೆ ನೋಡುವಾಗ ಏನನ್ಸುತ್ತೆ, ಏನು ಈ ರೀತಿ ಹಿಡಿದಿದೆಯಲ್ಲ ಅಂತೇಳಿ, ಬಟ್ ಆ ರೀತಿ ಅದಕ್ಕೇನು ಘಾಸಿಗೊಳ್ಳದೆ ತೊಂದರೆ ಮಾಡದೆ ಆ ರೀತಿ ಪ್ರಾಣಿಯನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಅದರ ಮರಿಯನ್ನು ಸಾಗಿಸ್ತದೆ. ಅದನ್ನೇ ಇನ್ನು ಕೆಲವು ಪ್ರಾಣಿಗಳಿದ್ದಾವೆ. ಈಗ ಮಂಗಗಳು, ಮಂಗಗಳಲ್ಲಿ ಏನು ಮಾಡುತ್ತೆ ಅಂದರೆ ಮರಿನೇ ತಾಯಿಯನ್ನು ಅಪ್ಕೊಳ್ಳುತ್ತೆ. ಅಪ್ಕೊಳ್ಳೋದ್ರ ಮೂಲಕ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ. ಹಾಗೆ ತಾವು ಮೊದಲು ಹೇಳಿದ್ರೆ ಕಾಂಗರು, ಕೋಲಾದಂಥ ಪ್ರಾಣಿಗಳು ಏನು ಮಾಡ್ತವೆ ಅಂದರೆ ಅವನ್ನ ನಾವು ಮಾರ್ಸುಪಿಯಲ್ ಅಂತ ಕರಿತೀವಿ. ಕನ್ನಡದಲ್ಲಿ ಹೇಳೋದಾದ್ರೆ ಜೋಗುಳ ಚೀಲ ಅಂತ ಹೇಳ್ತೀವಿ. ಆ ಜೋಗುಳ ಚೀಲ ಇಟ್ಕೊಂಡಿರ್ತೇವಲ್ಲ, ಈ ಅಂಡರ್ ಡೆವಲಪ್ಡ್ ಮರಿ ಇರುತ್ತೆ, ಪೂರ್ತಿ ಬೆಳವಣಿಗೆ ಆಗಿರೋದಿಲ್ಲ, ಅದನ್ನು ಆ ಜೋಗುಳ ಚೀಲದಲ್ಲಿ ಇಟ್ಕೊಂಡು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗುತ್ತೆ. ಮತ್ತು ಅಲ್ಲಿ ಬಾಹ್ಯ ವಾತಾವರಣದಲ್ಲಿ ಏನು ಉಷ್ಣಾಂಶ ವೇರಿಯೇಷನ್ ಇರುತ್ತೆ, ಬಟ್ ಆ ಚೀಲದೊಳಗೆ ಅದನ್ನು ಬೆಚ್ಚಗಿಟ್ಕೊಂಡು ಜೋಪಾನವನ್ನು
ಒಂದು 6 ತಿಂಗಳವರೆಗೂ ಅದು ಆಚೆ ಕೂಡ ಬರೋದಿಲ್ಲ ಅಂತ ಹೇಳ್ತಾರೆ ಕಾಂಗರು
ಆ ಪೋಷಣೆಯನ್ನು ಮಾಡಿ ನಂತರ ಅದನ್ನು ಸ್ವತಂತ್ರವಾಗಿ ಓಡಾಡಲಿಕ್ಕೆ ಬಿಡುತ್ತೆ.
ಇನ್ನು ಅದೇ ನೀವು ಹೇಳ್ದಾಗೆ ಬಾಯಲ್ಲಿ ಹಿಡಿದು ತೊಗೊಂಡು ಹೋಗೋದನ್ನ ನೋಡಿದ್ರೆ ನಮಗೆ ಭಯ ಅನ್ಸುತ್ತೆ, ಎಲ್ಲಿ ಆ ಮರಿ ಏನಾದರೂ ಆಗ್ಬಿಡುತ್ತಾ, ಮರಿಗೇನಾದರೂ ಕಂಟಕ ಬರುತ್ತಾ ಅನ್ನೋದು ನೋಡಿದ್ರೆ ಭಯ ಅನ್ಸುತ್ತೆ ಅಂತ. ಈಗ ಬೆಕ್ಕಿನ ಜಾತಿಗೆ ಸೇರಿದ ಏನು ಪ್ರಾಣಿಗಳಿದ್ದಾವೆ, ಅವು ಹುಟ್ಟಿದ ತಕ್ಷಣ ತನ್ನ ಮೊದಲ ಮರಿಯನ್ನು ಅದೇ ತಿಂದ್ಬಿಡುತ್ತೆ ಅನ್ನೋದು ಒಂದು ಕೇಳಿದ್ದೀವಿ ನಾವು. ಇವನ್ನ ನಾಯಿಗಳನ್ನ ನೋಡಿದ್ದೀವಿ, ಪ್ರಥಮ ಮರಿಯನ್ನು ಅದು ತಿಂದ್ಬಿಡುತ್ತೆ ಅಂತ. ಸೊ ಯಾಕೆ, ಏನು ಅದ್ರ ಹಿಂದೆ ಇರೋ ವಿಷಯ ಏನು ಸರ್?
ಅಂದರೆ ಈ ಥರ ಘಟನೆ ನಡೆಯೋದು ವಿರಳ. ಕೆಲವೊಂದ್ಸಲ ಏನಾಗುತ್ತೆ, ಈ ತಾಯಿ ಇರುತ್ತೆ, ತಾಯಿಗೆ ಅದು ಯಾವಾಗ ಗರ್ಭ ಧರಿಸುತ್ತೆ ಅದಕ್ಕೆ ಸರಿಯಾದ ಪೋಷಕಾಂಶಗಳು ಸಿಕ್ಕಿರಲ್ಲ.
ಆವಾಗ ಏನು ಮಾಡುತ್ತೆ ಅಂತ ಹೇಳಿದರೆ, ಈ ಮರಿಗಳನ್ನು, ಆ ಮರಿಗಳನ್ನು ಎಲ್ಲ ಮರಿಗಳಲ್ಲ, ಈಗ ಉದಾಹರಣೆಗೆ ಚಿರತೆ, ಹುಲಿ ಇವೆಲ್ಲ ಏನು ಮಾಡಿ 2ರಿಂದ 3 ಮರಿಗಳನ್ನು ಹಾಕುತ್ತೆ ಒಂದು ಲೀಟರಲ್ಲಿ.
ಹ್ಮ್. ಹ್ಮ್.
ಒಂದು ಸರಿ ಮರಿ ಹಾಕಿದರೆ ಅದರಲ್ಲಿ ಯಾವುದಾದ್ರೂ ಒಂದು ವೀಕ್ ಇದ್ದರೆ ಅದನ್ನು ತಿಂದು ತನ್ನ ನ್ಯೂಟ್ರಿಷನ್ನನ್ನು ಸರಿ ಮಾಡ್ಕೊಳ್ಳುತ್ತೆ.
ಹ್ಮ್. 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 ಹ್ಮ್.
ಅಂದರೆ ಯಾವುದೋ ಒಂದು ಪ್ರಾಣಿ ಮರಿಗೆ ಕಾಲು ಸರಿ ಇರಲ್ಲ, ಕೈ ಸರಿ ಇಲ್ಲ, ಈ ರೀತಿ ಸೆಲೆಕ್ಟ್ ಮಾಡಿ ಅದನ್ನು ತಿಂತಕ್ಕಂಥ ಕೆಲಸ ಮಾಡುತ್ತೆ.
ಸೊ ಅದರಲ್ಲೇ ಅದು ಹುಡ್ಕತ್ತೆ, ಯಾವುದು ವೀಕ್ ಆಗಿದೆ ಅಂಥ ಮರಿಯನ್ನು ಮಾತ್ರ ಅದು ಸೇವನೆ ಮಾಡುತ್ತೆ.
ಹುಡ್ಕೋತೆ ವೀಕ್ ಆಗಿದ್ದನ್ನು ಸೇವನೆ ಮಾಡುತ್ತೆ.
ಹ್ಮ್.
ಅದೇ ರೀತಿ ಇನ್ನೊಂದು ವ್ಯತಿರಿಕ್ತವಾಗಿ ಇನ್ನೊಂದು ಏನಂತ ಹೇಳಿದ್ರೆ, ಗಂಡು ಏನಿರುತ್ತೆ ಅದು ಕೂಡ ಕೆಲವೊಂದು ಸಲ ಅದನ್ನು ಒಪ್ಕೊಳ್ಳಲ್ಲ, ಇದು ತನ್ನಿಂದನೇ ಜನ್ಮ ಆಗಿರೋದು ಅಂತ ಒಪ್ಕೊಳ್ಳಲ್ಲ.
ಹ್ಮ್. ಹ್ಮ್. ಹ್ಮ್.
ಆವಾಗಲೂ ಕೂಡ ಅದನ್ನು ತಿಂತಕ್ಕಂಥ ಸಂದರ್ಭ ಇದೆ. ಅದನ್ನು ನಾವು ಸಿಂಹಗಳಲ್ಲಿ ನೋಡ್ತೀವಿ, ಅದನ್ನು
ಹ್ಮ್ ಹ್ಮ್. ಹ್ಮ್ ಹ್ಮ್. ಬೆಕ್ಕಿನಲ್ಲೂ ನೋಡಿರ್ತೀವಿ ಅದನ್ನು, ಅಂದರೆ ಮರಿಗಳನ್ನೇ ಸಾಯಿಸ್ಬಿಡುತ್ತೆ, ಎಲ್ಲ ಮರಿಗಳನ್ನ ಸಾಯಿಸ್ಬಿಡುತ್ತೆ.
ಬೆಕ್ಕಿನಲ್ಲೂ ನೋಡ್ತೀವಿ, ಸಾಯಿಸ್ಬಿಡುತ್ತೆ. ಈಗ ತಾಯಿ ಮರಿಯನ್ನು ಸಾಯಿಸೋದು ಆ ಕಾರಣಕ್ಕಾಗಿ, ಒಂದು ಅದು ಸರಿಯಾಗಿ ಬೆಳವಣಿಗೆ ಆಗದೇ ಇದ್ದಾಗ ಮತ್ತು ಅದಕ್ಕೆ ನ್ಯೂಟ್ರಿಷನ್ನ ಅವಶ್ಯಕತೆ ಇದ್ದಾಗ ತಿನ್ನೋದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಈ ಗಂಡು ಏನಿರುತ್ತೆ ಪೋಷಕ ಇದರಲ್ಲಿ ಬೆಕ್ಕಿನ ಜಾತಿಗೆ ಸೇರಿದ್ರಲ್ಲಿ ಅದೇನು ಮಾಡುತ್ತೆ, ಇದು ತನ್ನದೇ ಜನ್ಮ ಇದು ಅಂಥೇಳಿ ಅದು ಒಪ್ಕೊಳ್ಳಲ್ಲ ಒಂದೊಂದು ಸಾರಿ.
ಹ್ಮ್ ಹ್ಮ್. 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 ಹ್ಮ್ ಹ್ಮ್.
ಅದಕ್ಕೆ ಆ ಮರಿಗಳನ್ನು ಸಾಯಿಸಿ ಮತ್ತೊಂದು ಸಾರಿ ಅದನ್ನು ಸಂತಾನೋ ಅಭಿವೃದ್ಧಿಗೆ ಪ್ರಯತ್ನ ಪಡಲಿಕ್ಕೆ ಸಿದ್ಧ ಮಾಡ್ಕೊಳ್ಳಿಕ್ಕೆ ಆ ರೀತಿ ಮಾಡುತ್ತೆ.
ಹ್ಮ್. ಹ್ಮ್. ಸಿದ್ಧ ಮಾಡುತ್ತೆ. ಮಾಡ್ಕೊಳುತ್ತೆ. ಸೊ ಇನ್ನು ಪಕ್ಷಿಗಳ ವಿಷಯಕ್ಕೆ ಬರೋದಾದರೆ ಅಲ್ಲಿ ಸಣ್ಣ ಪುಟ್ಟ ಪಕ್ಷಿಗಳು ಹೇಗೆ ಸಂತಾನೋತ್ಪತ್ತಿ ಹೇಗಿರುತ್ತೆ, ಅಲ್ಲಿ ಸಂತಾನ ಪಾಲನೆ ಹೇಗೆ ಭಿನ್ನವಾಗಿರುತ್ತೆ?
ಹಾಂ, ಈಗ ನಾವು ಏನು ಪಕ್ಷಿಗಳನ್ನು ನಾವು ಬಹಳ ಅವುಗಳ ನಡವಳಿಕೆನೇ ಮೊದಲನೇದಾಗಿ ಬಹಳ ಸ್ವಾರಸ್ಯಕರವಾಗಿರುತ್ತೆ.
ಹ್ಮ್.
ಅದು ಸಂತಾನ ಪಾಲನೆಯಲ್ಲಂತೂ ಕೂಡ ಈ ಪಕ್ಷಿಗಳು ಬಹಳ ವಿಶೇಷವಾದಂತಹ ವರ್ತನೆಗಳನ್ನು ಅಲ್ಲಿ ವ್ಯಕ್ತಪಡಿಸ್ತವೆ.
ಹ್ಮ್.
ಅದು ನಾವೇನು ಹೇಳ್ತೀವಿ ಅಂದರೆ ಒಂದು 7 ಸ್ಟೇಜನ್ನು ಹೇಳ್ತೀವಿ ನಾವು.
ಹ್ಮ್.
ಅಂದರೆ ನೆಸ್ಟಿಂಗಿಂದ ಹಿಡಿದು ಫ್ಲೆಡ್ಜಿಂಗ್ ಅಂತ ಹೇಳ್ತೀವಿ. ನೆಸ್ಟಿಂಗ್ ಅಂದರೆ ಗೂಡು ಕಟ್ಟುವುದರಿಂದ ಹಿಡಿದು ವಿವಿಧ ಹಂತದ ಅದು ಶಿಕ್ಷಣವನ್ನು ನೀಡಿ ಕೊನೆಗೆ ಸ್ವತಂತ್ರವಾಗಿ ಜೀವಿಸಲಿಕ್ಕೆ ಅದನ್ನು ಆ ಜೀವಿಗೆ ಅವಕಾಶ ಮಾಡಿಕೊಡೋಂಥ ಹಂತದವರೆಗೂ ಪಕ್ಷಿಗಳು ಅವುಗಳ ಕೆಲಸವನ್ನು ಮಾಡ್ತವೆ, ಸಂತಾನ ಪಾಲನೆಯನ್ನು ಕೆಲಸವನ್ನು ಮಾಡ್ತವೆ.
ಹ್ಮ್. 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 ಹ್ಮ್.
ಈಗ ಉದಾಹರಣೆಗೆ ಮೊದಲನೇ ಹಂತವನ್ನು ನೋಡೋದಾದರೆ ನೆಸ್ಟಿಂಗ್, ಗೂಡು ಕಟ್ಟೋದು.
ಹ್ಮ್.
ಗೂಡು ಕಟ್ಟುವುದು ನಾವು ಏನು ಹೇಳ್ತೀವಿ ಅಂದರೆ ವಿವಿಧ ಪಕ್ಷಿಗಳು ವಿವಿಧ ರೀತಿಯಲ್ಲಿ ಗೂಡನ್ನು ಕಟ್ತವೆ.
ಸೊ ಸಂತಾನೋತ್ಪತ್ತಿಗಾಗಷ್ಟೇ ಅದು ಗೂಡನ್ನು ಕಟ್ಟೋದು ಅಂತ.
ನಾವು ಹೌದೌದೌದು, ಸಂತಾನೋತ್ಪತ್ತಿಗೆ ಅಂದರೆ ಮೊದಲನೇದಾಗಿ ಮೊಟ್ಟೆ ಇಟ್ಟು ಮೊಟ್ಟೆಯಿಂದ ಕಾವು ಕೊಟ್ಟು ಮರಿ ಸ್ವತಂತ್ರವಾಗಿ ಅದು ಹೋಗೋವರೆಗೂ ಕೂಡ ಅದು ಅವಶ್ಯಕತೆ ಇದೆ.
ಹೌದು. ಹ್ಮ್. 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 ಹ್ಮ್.
ಅಂದರೆ ಅಲ್ಲಿ ಮೊಟ್ಟೆಗೆ ಅಷ್ಟೇ ಅಲ್ಲ, ಮೊಟ್ಟೆ ಮತ್ತು ಮರಿ ಎರಡಕ್ಕೂ ಕೂಡ ಆಶ್ರಯ ಆಗಲಿಕ್ಕೆ, ಅಂದರೆ ವಾತಾವರಣದಲ್ಲಿನ ವ್ಯತಿರಿಕ್ತ ಅಂಶಗಳಿರ್ತವೆ, ಮಳೆ ಇರ್ಬೋದು ಅಥವಾ ಚಳಿ ಅಥವಾ ಹೆಚ್ಚು ಬಿಸಿಲು ಇರ್ಬೋದು, ಅವು ಎಲ್ಲವನ್ನು.
ಹ್ಮ್. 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 ಬಿಸಿಲು. ಹ್ಮ್.
ಮತ್ತು ಇನ್ನೊಂದು ಕಾರಣ ಅಂತ ಹೇಳಿದ್ರೆ ಗೂಡು ಮಾಡಲಿಕ್ಕೆ ಅದನ್ನು ತಿಂತಕ್ಕಂಥ ಪ್ರಿಡೇಟರ್ ಎನಿಮಲಿಂದ ಅದನ್ನು ಪ್ರೊಟೆಕ್ಟ್ ಮಾಡಬೇಕಲ್ಲ, ಆ ಕಾರಣಕ್ಕಾಗಿ ಗೂಡು ಬಹಳ ಅವಶ್ಯಕತೆ ಇದೆ.
ಹೌದು. ಹ್ಮ್. ಹ್ಮ್.
ಆ ಗೂಡನ್ನು ಕೂಡ ಅದು ಎಲ್ಲಿ ಬೇಕಲ್ಲಿ ಕಟ್ಟೋದಿಲ್ಲ.
ಹ್ಮ್.
ಹಕ್ಕಿಗಳು ತುಂಬ ಚೆನ್ನಾಗಿ ಜಾಗವನ್ನು ಸೆಲೆಕ್ಟ್ ಮಾಡ್ತವೆ.
ಹ್ಮ್.
ಉದಾಹರಣೆಗೆ ಗೀಜಗನ ಹಕ್ಕಿ ಇದೆಯಲ್ಲ, ಅದು ಯಾವುದೋ ಮರದ ಟೊಂಗೆಯನ್ನು ಆರಿಸ್ಕೊಳ್ಳುತ್ತೆ, ಅದರ ಕೆಳಗೆ ನೀರಿರೋ ಜಾಗ ನೋಡುತ್ತೆ.
ಹ್ಮ್.
ಅಂದರೆ ಈಸಿಯಾಗಿ ಯಾವುದೋ ಒಂದು ಪ್ರಿಡೇಟರ್ ಬರಬಾರ್ದು, ಆ ರೀತಿಯಲ್ಲಿ ಜಾಗವನ್ನು ಸೆಲೆಕ್ಟ್ ಮಾಡಿ ಗೂಡನ್ನು ಕಟ್ಟುತ್ತೆ.
ಹ್ಮ್.
ಹೀಗೆ ಗೂಡು ಕಟ್ಟೋದ್ರಿಂದ ಪ್ರಾರಂಭ ಆಗಿ ನಂತರ ಬರೋದು ಗೂಡು ಕಟ್ಟಿ ಮೊಟ್ಟೆ ಇಡುತ್ತೆ.
ಹ್ಮ್.
ನೆಕ್ಸ್ಟ್ ನಾವು ಕಾವು ಕೊಡೋದು ಅಂತ ಹೇಳ್ತೀವಿ, ಇನ್ಕ್ಯುಬೇಷನ್.
ಹ್ಮ್. ಹ್ಮ್.
ಆ ಮೊಟ್ಟೆ ಮೇಲೆ ಕೂತು ಕಾವನ್ನು ಕೊಡುತ್ತದೆ. ಇದು ಒಂದು ಸ್ಪೀಸೀಸಿಂದ ಸ್ಪೀಸಿಗೆ ವ್ಯತ್ಯಾಸ ಇದೆ. ಏನಂತ ಹೇಳಿದರೆ, ಕೆಲವು ತಾಯಿ ಹಕ್ಕಿ ಮಾತ್ರ ಕಾವು ಕೊಡುತ್ತೆ, ಕೆಲವು ಗಂಡು ಹಕ್ಕಿ ಮಾತ್ರ ಕಾವನ್ನು ಕೊಡುತ್ತೆ, ಕೆಲವೊಂದು ಸಾರಿ ಎರಡು ಸರದಿಯಾಗಿ ಕೊಡ್ತವೆ.
ಎರಡು ಕೊಡುತ್ತೆ,
ಎರಡು ಕೊಡುತ್ತೆ. ಒಂದ್ಸಾರಿ ಹೆಣ್ಣು ಕಾವು ಕೊಡ್ತಾ ಇದ್ರೆ ಗಂಡು ಆಹಾರ ಹುಡ್ಕೊಳಕ್ ಹೋಗುತ್ತೆ, ಗಂಡು ಇದಕ್ಕೆ ಕೂತ್ರೆ ಹೆಣ್ಣು ಆಹಾರ ಹುಡ್ಕೊಳ್ಳಿ.
ಎಲ್ಲ ಪಕ್ಷಿಗಳು
ಕೆಲವು ಮಾತ್ರ ಆ ರೀತಿ ಇದೆ. ಇನ್ನು ನೆಸ್ಟಿಂಗ್ ಆಯಿತು, ಇನ್ಕ್ಯುಬೇಷನ್ ಆಯ್ತು, ಕಾವು ಕೊಟ್ಟ ಆಗುತ್ತೆ. ಆಮೇಲೆ ಅದಕ್ಕೆ ಆಹಾರ ತಿನ್ನಿಸ್ಬೇಕಲ್ಲ, ಅದು ಬಹಳ ಸ್ವಾರಸ್ಯಕರವಾದಂಥದ್ದು. ಕೆಲವು ಪಕ್ಷಿಗಳೇನು ಮಾಡ್ತೇವೆ, ಸಾಮಾನ್ಯವಾಗಿ ಹುಳುಗಳನ್ನು ತಿಂತೇವೆ. ಆ ಹುಳು ಆಗಿರ್ಬೋದು, ಕಾಳು, ಕೆಲವು ಹಣ್ಣುಗಳನ್ನು ತಂದು ತಾಯಿ ಮರಿಗಳಿಗೆ ಆಹಾರವನ್ನು ನೀಡುತ್ತೆ. ಕೆಲವೊಂದು ಪಕ್ಷಿಗಳೇನು ಮಾಡ್ತೀವಿ ಅಂತ ಹೇಳಿದರೆ, ತಾನು ತಿಂದಂಥ ಆಹಾರವನ್ನೇ, ಅಂದ್ರೆ ಅರ್ಧ ಪಚನ ಆಗಿರುತ್ತೆ, ಆಹಾರವನ್ನೇ ಕಕ್ಕಿ ಅದನ್ನು ರೀಗರ್ಗಿಟೇಟಿಂಗ್ ಅಂತ ಹೇಳಿ ಕರಿತೀವಿ. ಆ ಒಂದು ವಿಧಾನದ ಮೂಲಕ ಕಕ್ಕಿ ಅದೇ ಫೀಡ್ ಮಾಡುತ್ತೆ ಅದನ್ನು. ಈ ರೀತಿಯ ಲಕ್ಷಣಗಳನ್ನು ನಾವು ಕಾಣ್ತೀವಿ. ಈಗ ಫೀಡಿಂಗ್ ಆಯಿತು. ಇನ್ನು ಬ್ರೂಡಿಂಗ್. ಬ್ರೂಡಿಂಗ್ ಅಂತ ಹೇಳಿದ್ರೆ ಕೆಲವು ಪಕ್ಷಿಗಳೇನು ಮಾಡ್ತೀವಿ, ಆ ಮರಿಗಳನ್ನು ವಿಶಿಷ್ಟ ರೀತಿಯಲ್ಲಿ ಜೋಪಾನ ಮಾಡ್ತೇವೆ. ಉದಾಹರಣೆಗೆ ಈ ಬಣ್ಣದ ಕೊಕ್ಕರೆ, ಪೇಂಟೆಡ್ ಸ್ಟಾರ್ಕ್ ಅಂತ ಹೇಳ್ತೀವಿ. ಅದೇನು ಮಾಡುತ್ತೆ, ಮರಿಗಳಿಗೆ ಬಿಸಿಲಾಗಿತ್ತು ಅಂದಾಗ ತನ್ನ ರೆಕ್ಕೆಗಳನ್ನೇ ಚಾಚಿ ಅದಕ್ಕೆ ಬಿಸಿಲಿನಿಂದ ರಕ್ಷಣೆ ಕೊಡುತ್ತೆ. ಮತ್ತೆ ಇನ್ನು ಚಳಿ ಆಯಿತು ಅಂತ ಹೇಳಿದ್ರೆ ರೆಕ್ಕೆ ಒಳಗೆ ಮತ್ತೆ ಅದನ್ನು ಇಟ್ಕೊಂಡು ಬೆಚ್ಚಗೆ ಮಾಡ್ತಕ್ಕಂಥ ಕೆಲಸನೂ ಕೂಡ ಮಾಡುತ್ತೆ. ಇದನ್ನು ನಾವು ಬ್ರೂಡಿಂಗ್ ಅಂತ ಕರಿತೀವಿ. ಕೆಲವೊಂದ್ಸರಿ ಇದು ಪ್ರಾಣಿಗಳಲ್ಲೂ ಮಾಡ್ತವೆ. ಪ್ರಾಣಿಗಳು ಕೆಲವು ಅದರ ದೇಹದ ಕೆಳಗೆ ಪ್ರಾಣಿಯನ್ನು ಇಟ್ಕೊಂಡು, ಮರಿಗಳನ್ನ ಇಟ್ಕೊಂಡು ಜೋಪಾನ ಮಾಡ್ತವೆ. ಪಕ್ಷಿಗಳಲ್ಲಿ ಕಾಣ್ತಕ್ಕಂಥದ್ದು ವಿಶೇಷವಾಗಿ ಇದು ಕಾಣುತ್ತೆ. ನಂತರದಲ್ಲಿ ಪ್ರೊಟೆಕ್ಷನ್ ಮಾಡೋಂಥ ಕೆಲಸ. ಪ್ರೊಟೆಕ್ಷನ್ ಅಂದರೆ ಯಾವುದು ಪ್ರಿಡೇಟರ್ ಬಂದು ಮೊಟ್ಟೆ ಅಥವಾ ಮರಿನ ತಿಂದು ಹೋಗಬಾರ್ದು ಅನ್ನೋದಕ್ಕೋಸ್ಕರ ಈ ಕಾಯ್ತಾ ಇರ್ತವೆ ಪೋಷಕ ಪಕ್ಷಿಗಳು. ಇದು ಬಹಳ ವಿಶೇಷವಾದಂಥ. ನಂತರದಲ್ಲಿ ಬರೋದು ಟೀಚಿಂಗ್. ಅಂದರೆ ಎಲ್ಲ ಹೆಚ್ಚು ಕಡಿಮೆ ಎಲ್ಲ ಪಕ್ಷಿಗಳು ಕೂಡ ಅದರ ಸಂತಾನ ಅಂದರೆ ಮರಿ ಏನಿರುತ್ತೆ ಅದಕ್ಕೆ ಈ ಪ್ರಪಂಚದಲ್ಲಿ ಸ್ವತಂತ್ರವಾಗಿ ಬದುಕಲಿಕ್ಕೆ ಏನು ವಿದ್ಯೆಗಳು ಬೇಕಲ್ಲ ಅದನ್ನು ಕಲಿಸುತ್ತೆ. ಉದಾಹರಣೆಗೆ ಅದರ ಆಹಾರವನ್ನು ಹುಡ್ಕೊಂಡು ಹೋಗೋದು, ಸ್ವತಂತ್ರವಾಗಿ ತನ್ನ ಆಹಾರವನ್ನು ಹುಡ್ಕೊಳ್ಳಿಕ್ಕೆ ಅದನ್ನು ನಾವು ಫೋರೇಸಿಂಗ್ ಅಂತ ಕರಿತೀವಿ.
ಸಂವಹನ ಹೇಗಿರುತ್ತೆ ಪಕ್ಷಿಗಳ ಮತ್ತು ಮರಿಗಳ ನಡುವೆ ಸಂವಹನ ಹೇಗಿರುತ್ತೆ?
ಅದು ವ್ಯತ್ಯಾಸ ಇರುತ್ತೆ ಮೇಡಮ್. ಈಗ ಟೆರೆಸ್ಟ್ರಿಯಲ್ ಬರ್ಡ್ಸ್ಗೆ ಒಂಥರ ಇರುತ್ತೆ, ಅಕ್ವಾಟಿಕ್ ಬರ್ಡ್ಸಿಗೆ ಒಂಥರ ಇರುತ್ತೆ. ಅದನ್ನು ಅದು ವಾಸಿಸುವ ವಾತಾವರಣಕ್ಕೆ ತಕ್ಕಂತೆ ಅವು ಕಮ್ಯುನಿಕೇಟನ್ನು ಮಾಡ್ತೇವೆ. ಈಗ ಈ ವಿದ್ಯೆಗಳಲ್ಲಿ ಟೀಚಿಂಗಲ್ಲಿ ಹೇಳುವಾಗ ನಾನು ಆಹಾರ ಹುಡುಕೋದು ಹೇಳಿದೆ, ಅದೇ ರೀತಿ ಹಾರೋದು, ಅದನ್ನು ತನ್ನದೇ ಆದ ಭಾಷೆಯ ಮೂಲಕ ಸಂವಹನ ಕೌಶಲಗಳ ಮೂಲಕ ಅದನ್ನು ಕಲಿಸ್ಕೊಡುತ್ತೆ, ಈ ರೀತಿ ಹಾರಬೇಕು ಅಂತೇಳಿ. ಮತ್ತೆ ಇನ್ನೊಂದು ವಿದ್ಯೆಯನ್ನು ಕಲಿಸ್ಕೊಡುತ್ತೆ, ಈ ಅದನ್ನು ತಿಂತಕ್ಕಂಥ ಪ್ರಾಣಿಗಳು ಪ್ರಿಡೇಟರ್ಸ್ನಿಂದ ಹೇಗೆ ತಪ್ಪಿಸ್ಕೊಳ್ಬೇಕು ಅನ್ನೋ ಕೂಡ ವಿದ್ಯೆಯನ್ನು ಅದು ಕಲಿಸ್ಕೊಡುತ್ತೆ. ಇನ್ನು ನಂತರದಲ್ಲಿ ಬರುವಂಥದ್ದು ಫ್ಲೆಡ್ಜಿಂಗ್ ಅಂತ ಹೇಳಿ ಬರುತ್ತೆ ಹೇಳ್ತೀವಿ. ಅಂದರೆ ಬರೀ ಈಗ ಗೂಡು ನಿರ್ಮಾಣ ಮಾಡಿ ಕಾವು ಕೊಟ್ಟು ಮರಿಗೆ ತಾನೇ ತಾಯಿಯಿಂದ ಆಹಾರ ಕೊಡ್ತಾ ಎಷ್ಟು ದಿವಸ ಇರ್ಲಿಕ್ಕಾಗುತ್ತೆ? ಅದಕ್ಕೆ ಆ ಮರಿ ಕೂಡ ಸ್ವತಂತ್ರವಾಗಿ ಬದುಕಬೇಕಲ್ಲ, ಅದಕ್ಕೆ ಏನು ಬೇಕು ಅದನ್ನು ಸಿದ್ಧತೆ ಮಾಡಿ ಆ ಮರಿ ಸ್ವತಂತ್ರವಾಗಿ ಹಾರಾಡಲಿಕ್ಕೆ, ಸ್ವತಂತ್ರವಾಗಿ ಆಹಾರವನ್ನು ಗಳಿಸಲಿಕ್ಕೆ ಸಿದ್ಧತೆಯನ್ನು ಮಾಡುತ್ತೆ. ಇಷ್ಟು ಹಂತಗಳವರೆಗೆ ಆ ಪಕ್ಷಿಗಳು ಬಹಳ ವೈವಿಧ್ಯತೆಪೂರ್ಣವಾಗಿ ಈ ಕೆಲಸವನ್ನು ಮಾಡ್ತವೆ,
ಬಹಳ ಜವಾಬ್ದಾರಿಯಿಂದ ತನ್ನ ಕಾರ್ಯವನ್ನು ನಿರ್ವಹಿಸ್ತವೆ.
ಆಮೇಲೆ ಈ ಗೂಡನ್ನು ಕಟ್ಟೋದು ಕೂಡ ಬಹಳ ವಿಶೇಷವಾಗಿ ಇರ್ತದೆ. ಈಗ ಇನ್ನು ಉದಾಹರಣೆ ಹೇಳಿದ್ರೆ ಮಂಗಟ್ಟೆ ಪಕ್ಷಿ ಇದೆ. ಬೇರೆ ಬೇರೆ ಮಂಗಟ್ಟೆ ಪ್ರಭೇದಗಳು ನಮ್ಮ Karnataka ದಲ್ಲಿ ಕಂಡು ಬರ್ತವೆ. ಅದು ಹೇಗೆ ಮಾಡುತ್ತೆ ಅಂದರೆ, ಮರದ ಪೊಟರೆ ಒಳಗೆ ಹೆಣ್ಣು ಪಕ್ಷಿ ಹೋಗಿ ಹೊರಗೆ ಪ್ರಪಂಚಕ್ಕೆ ಒಂದಿಷ್ಟು ಸಣ್ಣ ರಂಧ್ರವನ್ನು ಬಿಟ್ಟು ಉಳಿದ ಮಣ್ಣಿನಿಂದ ಕ್ಲೋಸ್ ಮಾಡ್ಕೊಳ್ಳುತ್ತೆ. ಒಳಗೆ ಹೋಗಿ ತನ್ನೆಲ್ಲ ರೆಕ್ಕೆಗಳನ್ನು ಉದುರಿಸ್ಕೊಳ್ಳುತ್ತೆ, ಉದುರಿಸ್ಕೊಂಡು ಮೊಟ್ಟೆ ಇಡುತ್ತೆ. ಅಂದರೆ ಇಲ್ಲಿ ಹೆಣ್ಣು ಮಾತ್ರ ಕಾವು ಕೊಡ್ತಕ್ಕಂಥ ಕೆಲಸ ಮಾಡುತ್ತೆ. ಗಂಡು ಬಹಳ ಜವಾಬ್ದಾರಿಯಿಂದ ಹೊರಗಡೆ ಹೋಗಿ ಆಹಾರವನ್ನು ತಂದು ಅದಕ್ಕೆ ಕೊಡುತ್ತೆ. ಈ ಸಂದರ್ಭದಲ್ಲಿ ಒಂದು ವೇಳೆ ಏನಾದರೂ ಗಂಡು ಪಕ್ಷಿ ಆಹಾರ ಹುಡ್ಕೊಂಡು ಬರೋದನ್ನ ಏನಾದರೂ ಬೇಟೆಯಾಗಿ ಏನೇ ಆಗಿ ಸತ್ತೋಗ್ಬಿಟ್ರೆ ಅದರ ಇಡೀ ಕುಟುಂಬನೇ ನಾಶ ಆಗ್ಬಿಡುತ್ತೆ.
ಇದು ಆಚೆ ಬರೋದೇ ಇಲ್ಲ,
ರೆಕ್ಕೆ ಇರಲ್ಲ, ರೆಕ್ಕೆ ಉದುರಿಸ್ಕೊಂಡಿರುತ್ತೆ, ಅದು ಹೊರಗೆ ಬರೋಕ್ಕಾಗಲ್ಲ. ಮೊಟ್ಟೆ ಕಾವು ಕೊಡದೇನೆ ಅದು ಅಲ್ಲೇ ಹಾಳಾಗಿ ಹೋಗ್ತಕ್ಕಂಥ ಸಂದರ್ಭ ಇರುತ್ತೆ. ಈ ರೀತಿಯ ವಿಶೇಷತೆಗಳನ್ನು ನಾವು ಕಾಣ್ತೀವಿ.
ಈಗ ಇನ್ನೊಂದು ನೀವು ಹೇಳಿದ್ರಿ, ಕೆಲವು ಪಕ್ಷಿಗಳು ಅರ್ಧ ತಿಂದು ತನ್ನ ಆಹಾರವನ್ನು ಇಲ್ಲ ಅರ್ಧ ಪಚನ ಆದ ಊಟವನ್ನು ತಿನ್ನಿಸ್ತವೆ ತನ್ನ ಮರಿಗಳಿಗೆ ಅಂತ. ಅದೇ ರೀತಿ ಫ್ಲೆಮಿಂಗೋ ನಾವು ಈಗ ಸಾಮಾಜಿಕ ಮಾಧ್ಯಮಗಳಲ್ಲಿ ನೋಡೋದಾದರೆ ತನ್ನ ಮರಿಗಳಿಗೆ ರಕ್ತವನ್ನು ಕುಡಿಸುತ್ತೆ ಅಂತ ಅದರಲ್ಲಿ ತೋರಿಸಲಾಗ್ತಾ ಇದೆ. ಅದು ನಿಜನಾ ಇದು?
ಅದು ಆ ಥರ ಕಾಣುತ್ತೆ, ರಕ್ತದ ಥರ ಕಾಣುತ್ತೆ. ಈ ಫ್ಲೆಮಿಂಗೋ ವಿಶೇಷ ಏನಂದ್ರೆ, ನಾವು ಕನ್ನಡದಲ್ಲಿ ಇದಕ್ಕೆ ನಾವು ರಾಜಹಂಸ ಅಂತ ಕರಿತೀವಿ. ನಮ್ಮ Karnataka ದ ಅನೇಕ ತುಂಗಭದ್ರಾ ಅಣೆಕಟ್ಟಿರ್ಬೋದು, ಘಟಪ್ರಭಾ ಅಲ್ಲೆಲ್ಲ ಕಂಡು ಬರುತ್ತೆ. ಇದು ಮೂಲತಃ ಇಲ್ಲಿ ಇರಲ್ಲ, ವಲಸೆ ಬರುತ್ತೆ, ಗುಜರಾತ್ನಿಂದ ವಲಸೆ ಬರುತ್ತೆ. ಇದು ಗುಜರಾತದ ರಾಜ್ಯ ಪಕ್ಷಿ ಅಂತಲೂ ಕರಿತೀವಿ. ಇದರ ವಿಶೇಷತೆ ಹೇಗಿರುತ್ತೆ ಅಂದರೆ, ತಾವು ನೋಡಿರ್ಬೋದು, ಪಿಂಕ್ ಕಲರ್ ಕೊಕ್ಕು, ರೆಕ್ಕೆ, ಕಾಲು ಪಿಂಕ್ ಬಣ್ಣದಾಗಿರುತ್ತೆ. ಇದು ಏನು ಮಾಡುತ್ತೆ ಅಂದರೆ, ಮಣ್ಣಿನ ಗುಡ್ಡೆಗಳನ್ನು ಮಾಡ್ಕೊಳ್ಳುತ್ತೆ, ಮೌಂಡ್ಸ್ ಅಂತ ಹೇಳ್ತೀವಿ. ಆ ಮೌಂಡಲ್ಲಿ ಮೊಟ್ಟೆ ಇಡುತ್ತೆ, ಮೊಟ್ಟೆ ಇಟ್ಟು ಕಾವು ಕೊಡುತ್ತೆ, ಮರಿ ಬರುತ್ತೆ. ಮರಿಗೆ ಆಹಾರವನ್ನು ನೀಡ್ತಕ್ಕಂಥ ವಿಶೇಷ ಏನಂದರೆ, ಇದು ತಾನು ತಿಂತಕ್ಕಂಥ ಆಹಾರನೇ ಅದು ಕೊಡಲ್ಲ. ವಿಶೇಷ ಇದು. ಬಹುತೇಕ ಪಕ್ಷಿಗಳು ಏನು ಮಾಡ್ತವೆ, ತಾವೇನು ತಿಂತವೆ, ಹಣ್ಣನ್ನು ತಿಂದರೆ ಹಣ್ಣನ್ನೇ ಅದು ತಿನ್ಲಿಕ್ಕೆ ಕೊಡುತ್ತೆ, ಹುಳುಗಳನ್ನು ತಿಂದರೆ ಹುಳುನೇ ಮರಿ ಕೊಡುತ್ತೆ. ಆದರೆ ಈ ಪಕ್ಷಿ ಏನು ಮಾಡುತ್ತೆ ಅಂದರೆ, ಯಾಕೆ ಅಂದರೆ ಆ ಆಹಾರವನ್ನು, ಗಟ್ಟಿ ಪದಾರ್ಥವನ್ನು ತಿಂತಕ್ಕಂಥ ಮಾರ್ಪಾಡುಗಳು ಇನ್ನೂ ಆ ಮರಿಗಳಲ್ಲಿ ಆಗಿರೋದಿಲ್ಲ, ಕೊಕ್ಕುನು ಕೂಡ ಸ್ಟ್ರಾಂಗ್ ಆಗಿರೋದಿಲ್ಲ. ಅದಕ್ಕೆ ಇದೇನು ಮಾಡುತ್ತೆ ಅಂದರೆ, ಈ ತಾಯಿ ಫ್ಲೆಮಿಂಗೋದಲ್ಲಿ ಏನೇ ಇರುತ್ತೆ ಅದರ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಒಂದು ಸ್ರವಿಸುತ್ತೆ, ಅದನ್ನು ಸೀಕ್ರೇಷನ್ ಅಂತ ಕರಿತೀವಿ ನಾವು. ಆ ಸೀಕ್ರೇಷನ್ನು ಈ ರೆಡ್ ಕಲರ್ ಇರುತ್ತೆ. ಹಾಗಾಗಿ ಇದನ್ನು ನಾವು ಏನಂತ ಬಹುತೇಕ ನಾವು ರಕ್ತ ಅಂತ ಕನ್ಫ್ಯೂಸ್ ಮಾಡ್ಕೋತೀವಿ. ರಕ್ತ ಅಲ್ಲ, ಅದು ಕೂಡ ಒಂದು ವಿಧದ ಹಾಲು. ಅದಕ್ಕೆ ನಾವು ಕ್ರಾಪ್ ಮಿಲ್ಕ್ ಅಂತ ಕರಿತೀವಿ. ಆ ಕ್ರಾಪ್ ಮಿಲ್ಕನ್ನು ಈಗ ಪಕ್ಷಿಗೆ ಕುಡಿಸ್ಬೇಕಲ್ಲ, ಕುಡಿಸ್ಬೇಕಾದ್ರೆ ಏನಾಗುತ್ತೆ ಅಂದರೆ, ಇದು ಬೇರೆ ಹಕ್ಕಿಗಳ ಕೊಕ್ಕಿಗಿಂತ ವಿಶಿಷ್ಟವಾಗಿರುತ್ತೆ ಕೊಕ್ಕು. ಹಾಗಾಗಿ ಅದಕ್ಕೆ ನೇರವಾಗಿ ಕುಡ್ಸೋಕ್ಕಾಗಲ್ಲ. ಅದು ಕೊಕ್ಕನ್ನು ಮರಿ ಕೊಕ್ಕು ಮೇಲ್ಮುಖವಾಗಿ ಕೊಕ್ಕನ್ನು ಹಿಡ್ಕೊಂಡಿರುತ್ತೆ, ತಾಯಿ ರಕ್ತದ ಥರ ಕಾಣೋ ಆ ಕ್ರಾಪ್ ಮಿಲ್ಕನ್ನು ಅದಕ್ಕೆ ಫನಲಿಂಗ್ ಅಂತ ಕರಿತೀವಿ. ಆ ಫನಲಿಂಗ್ ಮೂಲಕ ಅದಕ್ಕೆ ಒಂದು ಕ್ರಾಪ್ ಮಿಲ್ಕನ್ನು ಸುರಿಸುತ್ತೆ.
ಹ್ಮ್. ಓಕೆ.
ಅದನ್ನು ಇದು ತಿನ್ನುತ್ತೆ.
ಹ್ಮ್.
ಎಲ್ಲಿವರೆಗೆ ತಿನ್ನುತ್ತೆ ಅಂತ ಹೇಳಿದ್ರೆ, ಇದು ಗಟ್ಟಿ ಪದಾರ್ಥವನ್ನು ತಿನ್ನೋ ಹಂತಕ್ಕೆ ಬೆಳವಣಿಗೆ ಆಗಬೇಕಲ್ಲ, ಅಲ್ಲಿವರೆಗೂ ತಿನ್ನುತ್ತೆ.
ಹಂತಕ್ಕೆ ಬೆಳವಣಿಗೆ ಆಗೋವರೆಗೂ. ಹ್ಮ್, ಹ್ಮ್.
ಅಲ್ಲಿಯ ತನಕ ಇದು ಕಲರ್ ಕೂಡ ಬದಲಾವಣೆ ಆಗಿರಲ್ಲ.
ಹ್ಮ್.
ಈ ಪದಾರ್ಥ
ಆ ಸೆಕ್ರೆಷನ್.
ಸೆಕ್ರೆಷನ್ ಕಾರಣದಿಂದಾಗಿಯೇ ಇದು ಕೊಕ್ಕು ಬಣ್ಣ ಬರುತ್ತೆ, ಮತ್ತು ರೆಕ್ಕೆಗೂ ಆ ಪಿಂಕ್ ಕಲರ್ ಬಣ್ಣ ಬರುತ್ತೆ, ಮತ್ತು ಕಾಲಿಗೂ ಕೂಡ ಆ ಬಣ್ಣ ಬರುತ್ತೆ.
ಹ್ಮ್. ಓಕೆ. ಇನ್ನು ಜೇನುಗಳಂತಹ ಕೀಟಗಳ ಬಗ್ಗೆ ಹೋದಾಗ ಅಲ್ಲಿ ಸಂತಾನ ಪಾಲನೆ ಹೇಗೆ ಭಿನ್ನವಾಗಿರುತ್ತೆ ಅಂತ ತಿಳಿಸ್ಕೊಡ್ತೀರಾ?
ಜೇನ್ನಂತಹ ಅಂದರೆ ಈಗ ಸಾಂಘಿಕ ಜೀವನ ನಡೆಸ್ತಕ್ಕಂಥ ಜೀವಿಗಳಿದ್ದಾವೆ.
ಹ್ಮ್.
ಜೇನು ನೊಣಗಳಾಗಿರ್ಬೋದು, ಆಮೇಲೆ ಕಣಜ ಅಂತ ಬರ್ತವೆ, ಅದು ಆಗಿರ್ಬೋದು, ಅಂದರೆ ವ್ಯಾಸ್ಪ್ ಅಂತ ಕರಿತೀವಿ, ಇರುವೆಗಳು, ಗೆದ್ದಲು ಹುಳುಗಳು.
ಹೌದು. ಇರುವೆಗಳು. ಹ್ಮ್. ಗೆದ್ದಲು.
ಇವುಗಳಲ್ಲಿ ಈ ನಾವು ವ್ಯವಸ್ಥೆ ನೋಡಿದೀವಲ್ಲ, ಒಂದು ರಾಣಿ ಹುಳು ಇರುತ್ತೆ ಮತ್ತು ಸೈನಿಕ ಹುಳುಗಳು ಇರ್ತವೆ.
ಹ್ಮ್.
ಇಲ್ಲಿ ರಾಣಿ ಹುಳುದು ಜವಾಬ್ದಾರಿ ಏನಂತ ಹೇಳಿದರೆ ಬರೀ ಮೊಟ್ಟೆ ಇಡೋದಷ್ಟೇ ಕೆಲಸ, ಆ ಪಾಲನೆ ಪೋಷಣೆ ಅದು ಜವಾಬ್ದಾರಿ ತಗೊಳ್ಳೋದೇ ಇಲ್ಲ.
ಹ್ಮ್. ಹ್ಮ್, ಹ್ಮ್.
ಇಲ್ಲಿ ಸೈನಿಕ ಹುಳುಗಳು ಅವು ಆ ಕೆಲಸವನ್ನು ಮಾಡಿ ಪೋಷಣೆಯನ್ನು ಮಾಡ್ತೇವೆ, ಮೊಟ್ಟೆಗಳ ಪೋಷಣೆಯನ್ನು ಮಾಡ್ತೇವೆ.
ಹ್ಮ್. ಹ್ಮ್. ಇನ್ನು ಸರೀಸೃಪಗಳಿಗೆ ಬರೋದಾದರೆ ಹಾವುಗಳು ಹೇಗೆ ತನ್ನ ಸಂತಾನ ಪಾಲನೆಯನ್ನು ಮಾಡ್ತವೆ ಅನ್ನೋದನ್ನು ತಿಳಿಸ್ಕೊಡಿ.
ಕಾಳಿಂಗ ಸರ್ಪದ ಒಂದು ವಿಶೇಷ ಅಂತ ಹೇಳಿದರೆ ಇದು ಎಲೆಯ ದರಗನ್ನು ಕೂಡಿ ಹಾಕಿ ಗೂಡನ್ನು ನಿರ್ಮಾಣ ಮಾಡುತ್ತೆ.
ಹ್ಮ್. ಹ್ಮ್. ಹ್ಮ್.
ಎಷ್ಟು ಚೆನ್ನಾಗಿರುತ್ತೆ ಅಂದರೆ ವಾಟರ್ ಪ್ರೂಫ್ ಇರುತ್ತೆ, ಅದರ ಒಳಗಡೆ ಏನು ನೀರು ಹೋಗೋದಿಲ್ಲ. ಆ ರೀತಿಯಾಗಿ ಮೊಟ್ಟೆಗಳನ್ನಿಟ್ಟು ಅದನ್ನು ಕಾವು ಕೊಟ್ಟು ಮಾಡುತ್ತೆ.
ಹ್ಮ್. ಹ್ಮ್.
ಇಷ್ಟಾದಮೇಲೆ ಮರಿಗೆ ಕಾವು ಕೊಟ್ಟು ಅದು ಹೊರಟು ಬಿಡುತ್ತೆ. ಆಮೇಲೆ ಮರಿಗಳಿಗೂ ಅದಕ್ಕೂ ಸಂಪರ್ಕ ಇರೋದಿಲ್ಲ ಹಾವುಗಳಲ್ಲಿ.
ಹ್ಮ್.
ಹಾಗಾಗಿ ಸಂತಾನ ಪಾಲನೆಯ ವಿಷಯ ಬಹಳ ಕಡಿಮೆ, ಅದರ ಅಗತ್ಯತೆ ಕಡಿಮೆ ಇದೆ.
ಓಕೆ. ಓಕೆ. ಸೊ ಮಕ್ಕಳ ದಿನಾಚರಣೆ ಅಂಗವಾಗಿ ಆದಂತಹ ಈ ವಿಶೇಷ ಸಂಚಿಕೆಯಲ್ಲಿ ಬಹಳಷ್ಟು ಕುತೂಹಲಕರ ವಿಷಯಗಳನ್ನ ತಿಳಿಸ್ಕೊಟ್ರಿ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ತಮಗೆ ಧನ್ಯವಾದಗಳು ಸರ್.
Thank you.